ನಮಸ್ಕಾರ ಮಾರ್ರೆ, ನಾನು ದಿನೇಶ್ ಕೊಕ್ಕಡ, Krushi Khushi ಚಾನಲ್ನ ಹೊಸ ವಿಡಿಯೋಗೆ ನಿಮಗೆಲ್ಲ ಸ್ವಾಗತ. ಸ್ನೇಹಿತರೆ, ಈ ವಿಡಿಯೋದಲ್ಲಿ ಎರಡು ವಿಷಯಗಳ ಬಗ್ಗೆ ಮಾಹಿತಿ ಕೊಡ್ತಾ ಇದ್ದೇನೆ. ಒಂದು ಏನಂತ ಹೇಳಿದರೆ, ನಾವು ಅಡಿಕೆ ತೋಟಕ್ಕೆ ಯಾವುದೇ ಗೊಬ್ಬರವನ್ನು ಕೊಡದೆ ಗಿಡಗಳನ್ನು ಮಾಡುವುದು, ತೋಟವನ್ನು ಮಾಡುವುದು ಹೇಗೆ ಅಂತ ಒಂದು ಮಾಹಿತಿ. ಮತ್ತು ಕಡಿಮೆ ಖರ್ಚಿನಲ್ಲಿ, ಅತೀ ಕಡಿಮೆ ಖರ್ಚಿನಲ್ಲಿ ನಾವು ಮಾಡಿರುವ ತರಕಾರಿ ಇರಬಹುದು ಅಥವಾ ಹಣ್ಣಿನ ಗಿಡ ಇರ್ಬೋದು ಅಥವಾ ಅಡಿಕೆ ತೋಟಕ್ಕೂ ಇರಬಹುದು, ಒಂದು ಸರಳ ರೀತಿಯಲ್ಲಿ ಗೊಬ್ಬರವನ್ನು ತಯಾರಿಸುವುದು ಹೇಗೆ, ಈ ಬಗ್ಗೆ ಒಂದು ಮಾಹಿತಿಯನ್ನು ಕೊಡ್ತಾ ಇದ್ದೇನೆ. ನೋಡಿ ಸ್ನೇಹಿತರೆ, ಈ ಅಡಿಕೆ ತೋಟದಲ್ಲಿ ನಂದು ಇನ್ನೂ 2 ಕೊಯ್ಲಾಗಿದೆ. ಆದರೂ ಕೂಡ ಇನ್ನೂ ಕೂಡ ಅಡಿಕೆ ಅಷ್ಟೇ ಇದೆ ಕೊಯ್ಲು ಮಾಡಲಿಕ್ಕೆ. ಆದರೆ ನಾನು ಯಾವುದೇ ಗೊಬ್ಬರವನ್ನು ಈ ಗಿಡಕ್ಕೆ ಇಷ್ಟರವರೆಗೆ ಕೊಡಲಿಲ್ಲ. ಆದರೆ ಕೆಲವರಿಗೆ ನಂಬಲಿಕ್ಕೆ ಆಗೋದಿಲ್ಲ. ಯಾಕಂತ ಹೇಳಿದರೆ ಅಡಿಕೆ ಗಿಡಕ್ಕೆ ಎಷ್ಟು ಗೊಬ್ಬರ ಕೊಟ್ಟರೂ ಸಾಕಾಗೋದಿಲ್ಲ. ಅಂಥದ್ರಲ್ಲಿ ಗೊಬ್ಬರನೇ ಕೊಡದೆ ಒಂದು ಕೃಷಿ ಮಾಡಲಿಕ್ಕೆ ಆಗ್ತದೆ? ಹಾಗಾದರೆ ಅಡಿಕೆ ಗಿಡಕ್ಕೆ ಗೊಬ್ಬರ ಬೇಡವಾ ಮುಂತಾದ ಪ್ರಶ್ನೆಗಳು ಬರ್ತದೆ. ಅದು ನಿಜ ಕೂಡ. ಆದರೆ ಅಡಿಕೆ ಗಿಡಕ್ಕೆ ಅತೀ ಹೆಚ್ಚು ಪೋಷಕಾಂಶ ಬೇಕು ಸ್ನೇಹಿತರೆ. ಸಾರಜನಕ, ರಂಜಕ, ಪೊಟ್ಯಾಷ್ ಮುಂತಾದ ಮುಖ್ಯ ಗೊಬ್ಬರಗಳು ಬೇಕು. ಅಷ್ಟೇ ಅಲ್ಲದೆ ಲಘು ಪೋಷಕಾಂಶ ಅಂತ ಇದೆ, ಸೂಕ್ಷ್ಮ ಪೋಷಕಾಂಶ ಅಂತ ಇದೆ. ಎಲ್ಲ ಗೊಬ್ಬರಗಳು ಕೂಡ ಯಥೇಚ್ಛವಾಗಿ ನಮ್ಮ ಮಣ್ಣಿನಲ್ಲಿ ಬೇಕೇ ಬೇಕು. ಹಾಗಾದರೆ ನಾನು ಗೊಬ್ಬರನೇ ಹಾಕದೆ ಹೇಗೆ ಅದು ಇಷ್ಟೆಲ್ಲ ಇಳುವರಿ ಬರ್ತದೆ ಅಂತ ನೋಡಿದರೆ, ಮುಖ್ಯವಾಗಿ ಮಣ್ಣಿನಲ್ಲಿ ಅತ್ಯಧಿಕವಾಗಿದೆ ಆ ಗೊಬ್ಬರಗಳು. ಲಘು ಪೋಷಕಾಂಶ ಇದೆ, ಸೂಕ್ಷ್ಮ ಪೋಷಕಾಂಶ ಇದೆ, ಅಷ್ಟೇ ಅಲ್ಲದೆ ಮುಖ್ಯ ಪೋಷಕಾಂಶಗಳು ಕೂಡ ಸಾರಜನಕ, ರಂಜಕ, ಪೊಟ್ಯಾಷ್ ಇದು ಕೂಡ ಯಥೇಚ್ಛವಾಗಿದೆ. ಆದರೆ ಅದನ್ನು ಯಾವ ರೀತಿಯಲ್ಲಿ ನಾವು ಭೂಮಿಯಲ್ಲಿ ಅದರಷ್ಟಕ್ಕೆ ಮಾಡುವಂಥದ್ದು ಅಂತ ಹೇಳಿದರೆ, ನಾವು ನಮ್ಮ ಮಣ್ಣಿನಲ್ಲಿ ಜೈವಿಕ ಕ್ರಿಯೆ ನಡೆಯುವ ಹಾಗೆ ಮಾಡಬೇಕು. ಅಂದರೆ ಈ ಎರೆಹುಳಗಳು ಮತ್ತು ವಿವಿಧ ರೀತಿಯ ಕೀಟಗಳು, ಜೀವಾಣುಗಳು, ಬ್ಯಾಕ್ಟೀರಿಯಾಗಳು, ಬೇರೆ ಬೇರೆ ರೀತಿಯ ಒಂದು ಈ ಭೂಮಿಯಲ್ಲಿ ನಮ್ಮ ಮಣ್ಣನ್ನು ಗೊಬ್ಬರವಾಗಿ ಪರಿವರ್ತನೆ ಮಾಡುವಂತಹ ಜೀವಿಗಳ ಸಂಖ್ಯೆ ಅತ್ಯಧಿಕವಾಗಿ ಬೇಕೇ ಬೇಕು. ಜೀವಿಗಳು ನಮ್ಮ ಮಣ್ಣಿನಲ್ಲಿ ಯಥೇಚ್ಛವಾಗಿ ಆಗಬೇಕಾದ್ರೆ ಇಲ್ಲಿ ಮುಖ್ಯವಾದ ಕೆಲಸ ಏನಂತ ಹೇಳಿದರೆ, ಸೂರ್ಯನ ಬಿಸಿಲು ಭೂಮಿಗೆ ನೆಲಕ್ಕೆ ತಾಗಬಾರ್ದು. ಯಾವುದೇ ಕಾರಣಕ್ಕೂ ಸೂರ್ಯನ ಬಿಸಿಲು ನೆಲಕ್ಕೆ ತಾಗಬಾರ್ದು. ಅದಕ್ಕೇನು ಮಾಡಬೇಕಾಗ್ತದೆ, ನಾವು ಒಂದು ನೋಡಿ ಈ ರೀತಿಯ ಒಣ ಮಲ್ಚಿಂಗ್ ಮಾಡ್ಬೋದು, ಅಥವಾ ನೀವು ಈ ಕಡೆ ಕಾಣುವಂತೆ ಎಲ್ಲ ಹಸಿರು ಕಾಣ್ತದೆ ನೋಡಿ, ಈ ರೀತಿಯ ಹಸಿರು ಮುಚ್ಚಿಗೆ ಮಾಡ್ಬೋದು. ಮಲ್ಚಿಂಗ್ ಅಂತ ಹೇಳಿದರೆ ಮುಚ್ಚಿಗೆ. ಹೀಗೆ ಮಾಡಿದರೆ ನಮ್ಮ ತೋಟದಲ್ಲಿ ಅತ್ಯಧಿಕವಾಗಿ ಎರೆಹುಳಗಳ ಅಭಿವೃದ್ಧಿ ಆಗ್ತದೆ, ಜೀವಾಣುಗಳ ಅಭಿವೃದ್ಧಿ ಆಗ್ತದೆ, ಎಲ್ಲ ರೀತಿಯ ಜೈವಿಕ ಚಟುವಟಿಕೆಗಳು ನಡೆದು ನಮ್ಮ ತೋಟದಲ್ಲಿ ಒಳ್ಳೆಯ ಇಳುವರಿ ಮತ್ತು ಆರೋಗ್ಯವಾದ ಗಿಡಗಳು ಬರ್ತದೆ. ಆದರೆ ಅದನ್ನು ನಾವು ಅಭ್ಯಾಸ ಮಾಡಿಸುವುದು ಯಾವಾಗ ಅಂತ ಹೇಳಿದರೆ, ಗಿಡವನ್ನು ನೆಟ್ಟ ಕೂಡಲೇ ಆ ಅಭ್ಯಾಸವನ್ನು ಮಾಡಿಸಬೇಕಾಗ್ತದೆ. ಹಾಗಾಗಿ ನನ್ನ ಒಂದು ಸಣ್ಣ ಅಡಿಕೆ ತೋಟ ಇದೆ, 1.5 ವರ್ಷ ಪ್ರಾಯದ್ದು. ಬನ್ನಿ ಅಲ್ಲಿಗೆ ಹೋಗೋಣ. ಇದುವೇ ಸ್ನೇಹಿತರೆ ನನ್ನ 1.5 ವರ್ಷ ಪ್ರಾಯದ ಅಡಿಕೆ ಗಿಡಗಳು. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ ನೋಡಿ. ಇಷ್ಟರವರೆಗೆ ಯಾವುದೇ ಗೊಬ್ಬರ ನೆಟ್ಟಲ್ಲಿಂದ ಇಲ್ಲಿವರೆಗೆ ಯಾವುದೇ 1 ರೂಪಾಯಿ ಗೊಬ್ಬರ ಇದಕ್ಕೆ ಕೊಡಲಿಲ್ಲ. ಆದರೂ ನೋಡಿ ಎಷ್ಟು ಆರೋಗ್ಯವಾಗಿದೆ ಅಂತ ನೋಡಿ, ಗಿಡಗಳನ್ನು ನೋಡಿ.
ಯಾಕೆ ಹೀಗೆ ಬಂದಿದೆ? ಒಂದನೇದಾಗಿ, ನಾನು ಸಣ್ಣ ಗಿಡ ನೆಟ್ಟಾಗಲೇ ಇದಕ್ಕೆ ಯಾವುದೇ ಗೊಬ್ಬರ ಕೊಡದಿದ್ದ ಕಾರಣ ಈ ಗಿಡದ ಎಲೆಗಳು ಆಹಾರವನ್ನು ತಯಾರಿಸ್ತದೆ. ಅದು ಪ್ರತಿಯೊಂದು ಗಿಡಗಳಿಗೂ ಅದರ ಆಹಾರವನ್ನು ತಯಾರಿಸುವ ಶಕ್ತಿ ಅದಕ್ಕಿದೆ. ಅದನ್ನು ನಾವು ಏನು ಮಾಡ್ತೇವೆ ಅಂತ ಹೇಳಿದರೆ, ಗಿಡ ನೆಟ್ಟ ಕೂಡಲೇ ಅದಕ್ಕೆ ಗೊಬ್ಬರವನ್ನು ಕೊಟ್ಟಾಗ ಅದು ನಾವು ಕೊಟ್ಟ ಗೊಬ್ಬರವನ್ನು ಸ್ವೀಕರಿಸಿ ಚೆನ್ನಾಗಿ ಬೆಳೆದಾಗ ಅದರ ಆಹಾರವನ್ನು ತಯಾರಿಸುವ ಶಕ್ತಿಯನ್ನು ಅದು ಕಳ್ಕೊಂಡು ಬಿಡ್ತದೆ. ಹಾಗಂತ ನಮ್ಮ ಮಣ್ಣಿನಲ್ಲಿ ಯಥೇಚ್ಛವಾಗಿ ಪೋಷಕಾಂಶಗಳು ಬೇಕಾಗ್ತದೆ. ಅದಕ್ಕೆ ಆಹಾರ ತಯಾರಿಸಬೇಕಾದ್ರೆ ಗಾಳಿಯಲ್ಲಿರುವಂತಹ ಕೆಲವು ಗೊಬ್ಬರಗಳನ್ನು ಅದು ಸ್ವೀಕರಿಸ್ತದೆ, ಆಹಾರವನ್ನು ತಯಾರಿಸ್ತದೆ. ಹಾಗೆ ತಯಾರಿಸಿ ನಮ್ಮ ಮಣ್ಣಿಗೆ ಅದು ಹೆಚ್ಚುವರಿ ಪೋಷಕಾಂಶವನ್ನು ಬಿಟ್ಟುಕೊಡ್ತದೆ. ಅದಕ್ಕೆ ಪೂರಕವಾಗಿ ನಮ್ಮ ಮಣ್ಣಿನಲ್ಲಿ ಏನಾಗಬೇಕಂತ ಹೇಳಿದರೆ ಅತ್ಯಧಿಕ ಜೀವಾಣುಗಳು, ಜೀವಿಗಳು ಯಥೇಚ್ಛವಾಗಿರಬೇಕಾಗ್ತದೆ. ಅದಕ್ಕೆ ಈ ಕಳೆಗಳು ಸಹಾಯ ಮಾಡ್ತದೆ. ನೋಡಿ, ಇಲ್ಲಿ ನನ್ನ ಈ ವಿಭಾಗದಲ್ಲಿ ಅತಿ ಹೆಚ್ಚಾಗಿ ವೆಲ್ವೆಟ್ ಬೀನ್ಸ್ ಅಂತ ಒಂದು ಕಳೆ, ಇದೊಂದು ರೀತಿಯ ಅಲಸಂಡೆ ವರ್ಗಕ್ಕೆ ಸೇರಿದ ಕಳೆ, ಅತ್ಯಧಿಕ ಸಾರಜನಕವನ್ನು ಸ್ಥಿರೀಕರಣ ಮಾಡ್ತದೆ ಇದು. ಅಷ್ಟೇ ಅಲ್ಲದೆ ಅದರ ತ್ಯಾಜ್ಯಗಳು ಬಿದ್ದ ಎಲೆಗಳನ್ನು ಈ ಎರೆಹುಳಗಳು ಅಥವಾ ಗೆದ್ದಲಿರ್ಬೋದು, ಇನ್ನಿತರ ಜೀವಿಗಳು ತಿಂದಾಗ ಒಂದು ಒಳ್ಳೆಯ ಆಹಾರ ಸಿಕ್ಕಿದಂತಾಗಿ ನಮ್ಮ ಮಣ್ಣಿನಲ್ಲಿ ಯಥೇಚ್ಛವಾಗಿ ಹ್ಯೂಮಸ್ ಕ್ರಿಯೇಟ್ ಆಗ್ತದೆ. ಈ ಹ್ಯೂಮಸ್ ಅಂತ ಹೇಳಿದರೆ ಏನಂತ ಹೇಳಿದರೆ ಕಾಡಿನ ಮಣ್ಣಿನಲ್ಲಿರುವಂತಹ ಒಂದು ರಚನೆ. ಈ ಕಾಡಿನ ಮಣ್ಣಿನಲ್ಲಿ ಹ್ಯೂಮಸ್ ಇದೆ. ಹ್ಯೂಮಸ್ ಅಂತ ಹೇಳಿದರೆ ಫಲವತ್ತಾದ ಮಣ್ಣು, ಅದರಲ್ಲಿ ಜೀವಿಗಳ ತ್ಯಾಜ್ಯಗಳು ಮತ್ತು ವಿವಿಧ ರೀತಿಯ ಕಸಕಡ್ಡಿಗಳೆಲ್ಲ ಸೇರಿ ಒಂದು ಕಪ್ಪಾದ ಮಣ್ಣಿನಂಥ ರಚನೆ ಆಗ್ತದೆ. ಮೇಲ್ಮಣ್ಣಿನಲ್ಲಿ ಮಾತ್ರ ಇರುವುದು ಅದು ಈ ಕಳೆಗಳೆಡೆಯಲ್ಲಿ ಇರ್ತದೆ. ನೋಡಿ, ಇಲ್ಲಿ ನೀವು ಗಮನಿಸ್ಬೋದು, ಇಲ್ಲಿ ಅಂದಾಜು ಒಂದು 2 ಅಡಿ ದಪ್ಪಕ್ಕೆ ಈ ಕಳೆ ಇದೆ. ಆದರೆ ಒಳಗಡೆ ನೋಡಿ ತ್ಯಾಜ್ಯಗಳೆಲ್ಲ ಕೊಳಿತಾ ಕೊಳಿತಾ ಬರ್ತದೆ. ನೋಡಿ, ಇದು ನೋಡಿ ಎಷ್ಟು ತ್ಯಾಜ್ಯ ಇದೆ ನೋಡಿ. ಇದನ್ನೆಲ್ಲ ಎರೆಹುಳಗಳು ಜೀವಿಗಳೆಲ್ಲ ತಿಂತದೆ. ನೋಡಿ ಎಷ್ಟು ದಪ್ಪ ಇಲ್ಲಿ ಇದೆ ಅಂತ ಹೇಳಿದರೆ, ಈ ಕಪ್ ನೋಡಿ ಇಲ್ಲಿ ಹ್ಯೂಮಸ್ ಕ್ರಿಯೇಟ್ ಆಗೋದು ಹೇಗೆ ಅಂತ ಹೇಳಿದರೆ ನೋಡಿ, ಇಲ್ಲಿ ಗೊಬ್ಬರದಂಥ ರಚನೆ ಆಗಿದೆ ನೋಡಿ. ಇದೆಲ್ಲ ಎರೆಹುಳದ ಹಿಕ್ಕಿಗಳು ನೋಡಿ, ಎಲ್ಲ ಎರೆಹುಳದ ಹಿಕ್ಕಿಗಳು ಇಲ್ಲಿ ಮಣ್ಣಿನ ಅಡಿಯಲ್ಲಿ. ಇಲ್ಲಿ ಬೇಕಾದಷ್ಟು ಲಕ್ಷಗಟ್ಟಲೆ ಎರೆಹುಳಗಳಿದೆ. ಹಾಗಾಗಿ ನೋಡಿ, ಎಲ್ಲಿ ನೋಡಿದರೂ ಎರೆಹುಳದ ಹಿಕ್ಕೆ ಕಾಣ್ತದೆ ನೋಡಿ, ಗಮನಿಸಿ. ಅಷ್ಟೇ ಅಲ್ಲದೆ ನಮ್ಮ ಕೈಯಿಂದ ಮಣ್ಣನ್ನು ತೆಗೆಯುವಾಗ ಅದು ಬರಿಗೈಯಲ್ಲಿ ಬರಬೇಕು, ಮುಷ್ಟಿಯಷ್ಟು ಬರಬೇಕು ನೋಡಿ. ಹೇಗೆ ಅಂತ ಹೇಳಿದರೆ ಈ ರೀತಿಯಲ್ಲಿ ಬರಬೇಕು ನೋಡಿ, ಗಮನಿಸಿ ನೋಡಿ. ಈ ಮಣ್ಣು ಅತ್ಯಧಿಕ ಫಲಯುಕ್ತವಾದ ಮಣ್ಣು. ಇದರಲ್ಲಿ ಪರಿಮಳ ಕೂಡ ಇರ್ತದೆ, ಒಂದು ಥರ ಗಿಡಮೂಲಿಕೆಯ ಒಂದು ಪರಿಮಳ ಇದನ್ನು ಇದು ಹೊರಸೂಸ್ತಾ ಇರ್ತದೆ. ಇದು ಅತ್ಯುತ್ತಮ ಮಣ್ಣು ಅಥವಾ ಹ್ಯೂಮಸ್ ಅಂತ ಹೇಳ್ಬೋದು ಇದನ್ನು. ಹೀಗಿರುವಾಗ ನಾವು ಅಡಿಕೆ ಗಿಡಕ್ಕೆ ಯಾವುದೇ ಹೊರಗಿನ ಗೊಬ್ಬರವನ್ನು ಕೊಡುವ ಅಗತ್ಯನೇ ಇಲ್ಲ.
ಹಾಗಾಗಿ ನನ್ನ ಅಡಿಕೆ ಗಿಡಗಳೆಲ್ಲ ಇಷ್ಟು ಚಂದವಾಗಿ ಬಂದಿದೆ. ಇದಕ್ಕೆ ನೀವು ಕೆಲವರು ಅಂದ್ಕೊಳ್ಬೋದು ಇದಕ್ಕೆ ಖರ್ಚು ಎಷ್ಟಾಗಿದೆ ಅಂತ ಹೇಳಿದರೆ, ಇದಕ್ಕೆ ನಾನು ಯಾವುದೇ ಹಿಟಾಚಿ ಆಗಲಿ, ಗುಂಡಿ ಆಗಲಿ ಅಥವಾ ಕೂಲಿ ಆಳುವಿನ ಖರ್ಚಾಗಲಿ ನನಗಿಲ್ಲ. ಯಾಕಂತ ಹೇಳಿದರೆ ಅಡಿಕೆ ಗಿಡದ ತೊಟ್ಟೆ ಮುಳುಗುವಷ್ಟು ಮಾತ್ರ ನಾನು ಗುಂಡಿ ತೆಗೆದದ್ದು. ಒಂದು ಇದರಲ್ಲಿ 200 ಗಿಡ ಇದೆ. ಒಂದೇ ದಿನದಲ್ಲಿ 200 ಗುಂಡಿ ಮಾಡಿ ಅಡಿಕೆ ಗಿಡ ನೆಟ್ಟಾಗಿದೆ. ನೋಡಿ ಎಷ್ಟು ಚೆನ್ನಾಗಿದೆ ಅಂತ ಗಿಡ, ಎಷ್ಟು ದಷ್ಟಪುಷ್ಟ ಆಗಿದೆ ಅಂತ ನೋಡಿ, ಯಾವುದೇ ಗೊಬ್ಬರ ಇಲ್ಲದೆ. ನನಗೆ ಇದಕ್ಕೆ ಖರ್ಚು 200 ಗಿಡಕ್ಕೆ ಬಿತ್ತನೆ ಬೀಜ, ಅಡಿಕೆ ಗಿಡದ ಖರ್ಚು, ಇದನ್ನು ನೆಟ್ಟ ಖರ್ಚು, ಕೂಲಿಯಾಳು ಎಲ್ಲ ಸೇರಿ 1,500 ರೂಪಾಯಿ ನನಗೆ ಖರ್ಚಾಗಿದೆ ಸ್ನೇಹಿತರೆ. ಎಷ್ಟೆಲ್ಲ ಚೆಂದ ಇದೆ ಅಂತ ನೋಡಿ. ಆದರೆ ಇಲ್ಲಿ ಯಾವುದೇ ಗೊಬ್ಬರವನ್ನು ಹಾಕದೆ ಕೂಡ ಇಷ್ಟು ಆರೋಗ್ಯಪೂರ್ಣವಾಗಿ, ಅದಕ್ಕಿಂತಲೂ ಒಳ್ಳೆಯ ಬೆಳವಣಿಗೆ ಹೊಂದಿ ನಮಗೆ ನೋಡಲಿಕ್ಕೂ ಒಂದು ಖುಷಿ ಆಗ್ತದೆ. ಯಾವುದೇ ಗೊಬ್ಬರ ಹಾಕದೆ ಬಂದ ಕಾರಣ ನಮಗೂ ನೋಡಲಿಕ್ಕೆ ಒಂದು ಖುಷಿ ಆಗ್ತದೆ, ಖರ್ಚಿಲ್ಲದೆ ಬರುವಂಥದ್ದು. ಹಾಗಾಗಿ ಸಹಜ ಕೃಷಿ ಪದ್ಧತಿ ಅಂತ ಹೇಳಿದರೆ ಅಥವಾ ಶೂನ್ಯ ಬಂಡವಾಳ ಕೃಷಿ ಪದ್ಧತಿ ಅಂತ ಹೇಳಿದರೆ ಹೀಗೇನೆ. ಶೂನ್ಯ ಬಂಡವಾಳ ಅಂತ ಹೇಳಿದರೆ ನಾವು ಖರ್ಚು ಮಾಡಲಿಕ್ಕಿಲ್ಲ, ಬಂಡವಾಳವೇ ಶೂನ್ಯ. ಹಾಗೆ ಮತ್ತು ನಾವು 15 ದಿನಕ್ಕೊಮ್ಮೆ ಬರಬೇಕಾಗ್ತದೆ ತೋಟಕ್ಕೆ. ಬಂದಾಗ ನೋಡಿ, ಇದು ಹಬ್ಬುವ ಬಳ್ಳಿ ರೀತಿ ಇದು ಜಾತಿ ಆದ್ದರಿಂದ ನಮ್ಮ ಅಡಿಕೆ ಗಿಡಗಳಿಗೆ ಪದೇ ಪದೇ ಹಬ್ತದೆ ನೋಡಿ. ಇದನ್ನೊಂದು 15 ದಿನಕ್ಕೆ ಬಂದು ಹೀಗೆ ಕತ್ತರಿಸಿ ಬಿಟ್ಟು ಸ್ವಲ್ಪ ನಾವು ಕೆಲಸ ಮಾಡಿದರೆ ಮುಗೀತು. ಆಮೇಲೆ ಯಾವುದೇ ಕೆಲಸ ಈ ಗಿಡಗಳಿಗಿಲ್ಲ ನೋಡಿ. ಈ ಬಳ್ಳಿ ಜಾತಿ ಆದ್ದರಿಂದ ಸ್ವಲ್ಪ ಹಬ್ತದೆ ಗಿಡಗಳ ಮೇಲೆ. ಹಾಗಾಗಿ ಪದೇ ಪದೇ ಬರುವ ಅಗತ್ಯ ಇಲ್ಲ. ಕನಿಷ್ಠ 15 ದಿನಕ್ಕೆ, ಇಲ್ಲದೆ ತಿಂಗಳಿಗೊಮ್ಮೆ ಬಂದರೂ ನಡೀತದೆ. ಮತ್ತು ಯಾವುದೇ ಕಾರಣಕ್ಕೂ ಅಡಿಕೆ ಗಿಡದ ಬುಡಕ್ಕೆ ಬರುವಂಥ ಪ್ರಶ್ನೆಯೇ ಇಲ್ಲ. ಕೇವಲ ಬರುವುದು ಇನ್ನು ಇಳುವರಿ ಆದಾಗ ಕೊಯ್ಲಿಕ್ಕೆ ಮಾತ್ರ. ನೋಡಿ, ನಾನಿಲ್ಲಿ ಬಿಳಿ ಬೆಂಡೆಕಾಯಿ ಕೃಷಿ ಮಾಡಿದ್ದೇನೆ, ಎಷ್ಟು ಚೆನ್ನಾಗಿ ಬಂದಿದೆ ಅಂತ ನೋಡಿ. ಇದಕ್ಕೆ ಏನೂ ಗೊಬ್ಬರ ಕೊಟ್ಟಿಲ್ಲ ನಾನು ಇಷ್ಟರವರೆಗೆ, ಆದರೆ ಚೆನ್ನಾಗಿ ಬಂದಿದೆ ನೋಡಿ ಹೇಗಿದೆ ಅಂತ. ಒಳ್ಳೆಯ ದರ ಕೂಡ ಸಿಗ್ತದೆ ಇದಕ್ಕೆ. ನಾವು ಇನ್ನು ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ ನೋಡಿ. ಬಿಳಿ ಬೆಂಡೆಕಾಯಿ ಅಂತ ಹೇಳಿದರೆ ದಪ್ಪನಾಗಿ ತುಂಬ ಉದ್ದವಾಗಿ ಬರ್ತದೆ. 10 ಬೆಂಡೆಕಾಯಿಯಲ್ಲಿ 1 kg ಕೂಡ ಆಗ್ತದೆ, ಅಷ್ಟು ದಪ್ಪನಾಗಿ ಬರ್ತದೆ. ಮತ್ತು ನಮ್ಮ ದಕ್ಷಿಣ ಕನ್ನಡದಲ್ಲಿ ಎಲ್ಲ, ಉಡುಪಿಯಲ್ಲಿ ಎಲ್ಲ ಇದಕ್ಕೆ ತುಂಬ ಡಿಮ್ಯಾಂಡ್ ಇದೆ. ಇದಕ್ಕೆ ನಾವು ಸಾವಯವ ಗೊಬ್ಬರವನ್ನು ಈ ಗ್ಲಿರಿಸಿಡಿ ಅಂದರೆ ಗೊಬ್ಬರದ ಗಿಡಗಳಿಂದ, ಎಲೆಗಳಿಂದ ಮಾಡ್ಬೋದು. ನೋಡಿ, ಈಗ ಈ ಗಿಡದಿಂದ ನಾನು ಕಡ್ದು ಹಾಕಿದ್ದೇನೆ ಇಲ್ಲಿ. ಇದನ್ನು ನಾವು ಇನ್ನೇನು ಮಾಡಬೇಕಂತ ನೋಡುವ. ನೋಡಿ, ಈ ರೀತಿಯ ಒಂದು ಡ್ರಮ್ಮನ್ನು ತೆಗೆದುಕೊಂಡು ಇದಕ್ಕೊಂದು 2 kgಯಷ್ಟು ನಾನು ಕಡಲೆ ಹಿಂಡಿಯನ್ನು ಹಾಕಿಟ್ಟಿದ್ದೇನೆ ನೀರಿನಲ್ಲಿ ಮೊದಲೇ. ನೋಡಿ, ಇನ್ನು ಇದಕ್ಕೆ ನಾನು ಈ ಗ್ಲಿರಿಸಿಡಿಯ ಎಲೆಗಳನ್ನೆಲ್ಲ ಕುಚ್ಚಿಗೆ ಹಾಕ್ತೇನೆ. ಹಾಕಿ ಒಂದು 3-4 ದಿನ ಬಿಟ್ಟು ಅದನ್ನು ನಾವು ನಮ್ಮ ತರಕಾರಿ ಗಿಡಗಳಿಗಿರ್ಬೋದು, ಇದು ಅಡಿಕೆ ತೋಟಕ್ಕೂ ಮಾಡ್ಬೋದು. ಹೀಗೆ ಹಾಕಿದರೆ ಒಂದು ಒಳ್ಳೆಯ ಗುಣಮಟ್ಟದ, ಇದಕ್ಕೆ ನಾವು ಬೆಲೆ ಕಟ್ಟಲಿಕ್ಕೆ ಆಗುವುದಿಲ್ಲ, ಅಷ್ಟು ರೇಟು ಅಂತ ಹೇಳ್ಬೋದು. ಒಂದು ಇಂಥ ಸಣ್ಣ ಡ್ರಮ್ಮಲ್ಲಿ ಮಾಡಿದರೆ ನಾವು ಹಣ ಕೊಟ್ಟು ತರುವುದಾದರೆ ಸಾವಿರಾರು ರೂಪಾಯಿ ಕೊಡಬೇಕಾದೀತು. ಅಷ್ಟು ಗುಣಮಟ್ಟದ ಗೊಬ್ಬರ ಇದರಲ್ಲಿ ನಮಗೆ ಸಿಗ್ತದೆ. ನೋಡಿ, ಹೀಗೆ ಹಾಕಿದ್ದೇನೆ.
ಇನ್ನು ನಿಮ್ಮ ಸುತ್ತಮುತ್ತ ಯಾವ ಸೊಪ್ಪು ಸಿಗ್ತದೆ ನೋಡಿ, ಕಾಡು ಗಿಡಗಳು ಎಲ್ಲದರ ಸೊಪ್ಪನ್ನು ಕೂಡ ಕಡಿದು ಸ್ವಲ್ಪ ಸ್ವಲ್ಪ ಇದಕ್ಕೆ ಹಾಕಿ. ಮೃದುವಾದ ನೋಡಿ ಈ ರೀತಿಯ ಕಾಂಡಗಳಿದೆ, ಇದು ಕೆಲವು ಮೃದು ಕಾಂಡ ನೋಡಿ, ಇಂಥದ್ದೆಲ್ಲ ಇದ್ದರೆ ನೇರವಾಗಿ ಕಾಂಡ ಸಮೇತನೂ ಹಾಕ್ಬೋದು. ಇದಕ್ಕೆ ಹಾಕಿ ಇದಕ್ಕೆ ಇನ್ನು ನೀರು ಭರ್ತಿ ಮಾಡಿ ಒಂದು 5-6 ದಿನ ಹೀಗೆ ಇಟ್ಟು ಬಿಡುವುದು. ಆದರೆ ನಾವು ಸ್ವಲ್ಪ ಏನು ಜಾಗ್ರತೆ ಮಾಡಬೇಕಂತ ಹೇಳಿದರೆ ನೇರವಾಗಿ ಬಿಸಿಲು ಬೀಳುವುದನ್ನು ತಪ್ಪಿಸಬೇಕು ಅಷ್ಟೇ. ನೋಡಿ, ಇದಕ್ಕೆ ಏನಾದರೂ ಖರ್ಚು ವೆಚ್ಚ ಇದೆಯಾ? ಅತೀ ಕಡಿಮೆ ಖರ್ಚಿನಲ್ಲಿ ನಾವೊಂದು ಒಳ್ಳೆಯ ಗೊಬ್ಬರವನ್ನು ಮಾಡಿಕೊಳ್ಳುವಂಥ ವಿಧಾನ ಹೀಗೆ. ಇದನ್ನು ನಾವು ಇನ್ನು ಒಂದು ವಾರ ಬಿಟ್ಟ ನಂತರ ಈ ನೀರನ್ನು ನಮ್ಮ ತರಕಾರಿ ಕೃಷಿಗಳಿರ್ಬೋದು, ಇಲ್ಲದಿದ್ದರೆ ತೋಟಕ್ಕೆ ಅಥವಾ ಅಡಿಕೆ ತೋಟಕ್ಕೆ ಆದರೆ ನಾವು ಚೆಲ್ಲಿ ಬಿಟ್ಟರೆ ಸಾಕು. ಪ್ರತಿ ಅಡಿಕೆ ಮರದ ಬುಡಕ್ಕೆ ಹಾಕುವ ಅಗತ್ಯ ಇಲ್ಲ, ನಾವು ಒಟ್ಟಾರೆಯಾಗಿ ತೋಟಕ್ಕೆ ಚೆಲ್ಲಿ ಬಿಟ್ಟರೆ ಸಾಕು. ಎರೆಹುಳಗಳು ಅದು ಇದೆಲ್ಲ ಅದನ್ನು ಎತ್ತಿಕೊಂಡು ಹೋಗಿ ನಮ್ಮ ಬೇರೆ ಬೇರೆ ಗಿಡಗಳಿಗೆ ಅದನ್ನು ಹಾಕುವಂಥ ಕೆಲಸವನ್ನು ಅದು ಮಾಡ್ತದೆ. ನೋಡಿ ಸ್ನೇಹಿತರೆ, ಯಾವ ರೀತಿಯಾಗಿದೆ ಅಂತೇಳಿ ನೋಡಿ. ಇದಕ್ಕೆ ಒಂದು 5-6 ದಿನ ಆಯಿತು ಈಗ ಮಾಡಿಟ್ಟು. ನೋಡಿ, ಈ ನೀರಿನಲ್ಲಿ ಅತೀ ಹೆಚ್ಚು ಪೋಷಕಾಂಶ ಇರ್ತದೆ. ಅಂದರೆ ತುಂಬ ವಿಧದ ಎಲೆಗಳನ್ನೆಲ್ಲ ಇದಕ್ಕೆ ಹಾಕಿರೋದ್ರಿಂದ ವಿವಿಧ ರೀತಿಯ ಪೋಷಕಾಂಶಗಳು ಈ ನೀರಿನಲ್ಲಿ ಇರ್ತದೆ. ಇದನ್ನು ನಾವು ನಮ್ಮ ತರಕಾರಿ ಗಿಡಗಳಿಗಿರ್ಬೋದು ಅಥವಾ ಅಡಿಕೆ ತೋಟಕ್ಕೆ ಹಾಕಿಬಿಟ್ರೆ ಆಯಿತು. ಇದಕ್ಕೆ ಯಾವುದೇ ಖರ್ಚು ವೆಚ್ಚ ಇಲ್ಲ.
ಸ್ನೇಹಿತರೆ, ನನ್ನ ಈ ಕೃಷಿ ಮಾಹಿತಿ ನಿಮಗೆಲ್ಲ ಇಷ್ಟವಾಗಿದ್ದರೆ ನನ್ನ ಚಾನಲನ್ನು ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೇರೆಯವರಿಗೂ ಶೇರ್ ಮಾಡಿ, ಒಂದು ಲೈಕ್ ಕೊಡಿ. ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಸಿಗೋಣ. ಧನ್ಯವಾದಗಳು.